ಹೈಕಮಾಂಡಲ್ಲಿ ಏನಾದರೂ ತೀರ್ಮಾನ ಆಗಿದ್ರೆ ಅದ್ರ ಬಗ್ಗೆ ನಮಗೆ ಗೊತ್ತಿಲ್ಲ, ನಮಗೆ ಮಾಹಿತಿನೂ ಇಲ್ಲ. ಹೈಕಮಾಂಡಲ್ಲಿ ತೀರ್ಮಾನ ಆಗಿದ್ರೆ ಹೈಕಮಾಂಡ್ ಅವ್ರು ಏನು ತೀರ್ಮಾನ ಮಾಡ್ತಾರೆ ಆ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧಾಗಿರ್ಬೇಕು, ಅದ್ರ ಬದ್ಧರಾಗಿ ಇರ್ತೀವಿ.
ಜನರ ಆಶೀರ್ವಾದ ಇರೋವರೆಗೂ ಕೂಡ ನಾನು ಸಿಎಂ ಆಗಿರ್ತೀನಿ ಅಂತ ಅಂದ್ಬಿಟ್ಟು ನಿನ್ನೆ ಚಾಮರಾಜನಗರದಲ್ಲಿ ಸಿಎಂ ಅವರು ಹೇಳಿದ್ದಾರೆ.
ಸರ್, ಎರಡೂವರೆ ವರ್ಷ
ಖಂಡಿತವಾಗ್ಲೂ ಇವಾಗ ನಾನು ನನಗೆ ಜನಗಳ ಆಶೀರ್ವಾದ ಇರೋವರೆಗೂ ಕೋಲಾರಲ್ಲಿ ನಾನು ಶಾಸಕನಾಗಿರ್ತೀನಿ, ಖಂಡಿತವಾಗ್ಲೂ ಅದು ನಿಜ. ಜನಗಳ ಆಶೀರ್ವಾದ ಬೇಕು. ಆ ರೀತಿಯಲ್ಲಿ ಸಿ ಎಂ ಅವರು ಹೇಳಿರ್ತಾರೆ, ಜನಗಳ ಆಶೀರ್ವಾದ ಇರೋವರೆಗೂ ನಾನು ಮುಖ್ಯಮಂತ್ರಿ ಆಗಿರ್ತೀನಿ ಅಂತ ಹೇಳಿರ್ತಾರೆ. ತಪ್ಪೇನಿದೆ?
ಸರ್, ಸುರೇಶ್ ಅವರು ಹೇಳಿಲ್ಲ ಸರ್, ಮತ್ತೊಂದು ಮಾತು ಹೇಳಿದರು, ಕೊಟ್ಟ ಮಾತು ಸಿದ್ದರಾಮಯ್ಯ ಅವರು ತಪ್ಪಲ್ಲ ಅಂತ.
ಯಾರು ಹೇಳಿರೋದು?
ಡಿ ಕೆ ಸುರೇಶ್ ಅವರು ಹೇಳಿದರು,
ಹಾಂ, ಹಂಡ್ರೆಡ್ ಪರ್ಸೆಂಟ್ ಯಾವತ್ತೂ ಸಿದ್ದರಾಮಣ್ಣವರು ಕೊಟ್ಟ ಮಾತು ತಪ್ಪೋದಿಲ್ಲ, ಅದಂತೂ ನಿಜಾನೇ.
ಮಾರ್ಮಿಕವಾಗಿ ಹೇಳಿದ್ದಾರೆ ಸರ್. ಕೊಟ್ಟ.
ಅವ್ರು ಯಾವತ್ತು ಇವಾಗ ನಾವು ಹೋದ್ರು ಅಷ್ಟೇ ಏನಾದರೂ ಒಂದು ಕೆಲಸ ಅಂತ ಹೇಳಿದ್ರು ಇವಾಗ ಈ ಮಂತ್ ಅಲ್ಲ ನೆಕ್ಸ್ಟ್ ಮಂತಲ್ಲಿ ಬಾ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಕೊಟ್ಟ ಮಾತಂತೂ ಮಾಡ್ತಾರೆ. ಅದೇನು ಮಾತುಗಳು ಕೊಟ್ಟಿದ್ದಾರೆ, ಏನಾಗಿದೆ, ಅದು ಯಾವುದು ನಮ್ಮ ಯಾರಿಗೂ ಮಾಹಿತಿ ಇಲ್ಲ. ನೀವು ನಮ್ಮನ್ನು ಕೇಳೋದನ್ನು ಸುಮ್ಮನೆ ವೇಸ್ಟೇ ಮಾತ್ರ, ಆದರೆ ಅದೇನು ಪ್ರಯೋಜನವೂ ಇಲ್ಲ. ಯಾಕಂದರೆ ನಮ್ಮ ಹತ್ರ ಏನು ಮಾಹಿತಿ ಇಲ್ಲ, ನಮ್ಮ ಮುಂದೆ ಏನು ಚರ್ಚೆ ಆಗಿಲ್ಲ, ನಮ್ಮ ಮುಂದೆ ಏನು ಮಾತಾಡೋ ಇಲ್ಲ, ನಮ್ಗೆ ಯಾವುದೂ ಗೊತ್ತಿಲ್ಲ. High command Congress party symbol ಏನು ಹೇಳಿದ್ರೆ ಅದನ್ನು ಮಾಡ್ಕೊಂಡು ಹೋಗೋದಕ್ಕೆ ನಾವೆಲ್ಲ ತಯಾರಾಗಿರ್ತೀವಿ ಅಷ್ಟೇ.
ಸರ್ ಎರಡೂವರೆ ವರ್ಷ ಆದ್ಮೇಲೆನೆ ಏನಕ್ಕೆ ಡೆವಲಪ್ಮೆಂಟ್ ಆಗ್ತಿದೆ
ಇಲ್ಲ, ಎರಡು ಜನಗಳಂಗೆ ಅಂತ ಇದ್ದಾರೆ, ಹೋಗ್ತಾ ಇದ್ದಾರೆ, ಟಿ ವಿಗಳಲ್ಲಿ ಹೇಳ್ತಾ ಇದ್ದಾರೆ ಅಷ್ಟೇ. ಟಿ ವಿಗಳವ್ರಿಗೆ ಯಾರಾದರೂ ನಮ್ಮ ಹೈಕಮಾಂಡಲ್ಲಿ ನಮ್ಮ ಉಸ್ತುವಾರಿಗಳಾದಂಥ ಸುರ್ಜೇವಾಲಾ ಸಾಹೇಬ್ರು ಏನಾದರೂ ಹೇಳಿದಾರಾ? ಇಲ್ಲ ನಮ್ಮ ಅಧ್ಯಕ್ಷರಾದಂಥ ಖರ್ಗೆ ಸಾಹೇಬ್ರು ಏನಾದರೂ ಹೇಳಿದಾರಾ? ಯಾರೂ ಹೇಳಿಲ್ಲ. ಜನ ಮಾತಾಡ್ಕೊಳ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಅದ್ರ ಬಗ್ಗೆ ಜಾಸ್ತಿ ನೀವು ತಲೆ ಕೆಡಿಸ್ಕೊಬೇಡಿ, ಸುಮ್ಮನೆ ಆಗೋದೇನಾದರೂ ಇದ್ರೆ ಅದು ಹೈಕಮಾಂಡ್ ತೀರ್ಮಾನ ಮಾಡ್ತಾರೆ ಮಾಡ್ತಾರೆ ಅದನ್ನು.
ಅಲ್ಲ, ಈ ಕೆಲವು ಶಾಸಕರು ಡೆಲ್ಲಿಗೆ ಹೋಗಿದಾರಲ್ಲ ಸರ್, ಅವ್ರ ಬಗ್ಗೆ ಏನು?
ಸರ್, ಡೆಲ್ಲಿಗೆ ಯಾವಾಗಲೂ ಹೋಗ್ತಾನೆ ಇರ್ತೀವಿ ಸರ್. ಡೆಲ್ಲಿ ನಮ್ಮ ರಾಜಧಾನಿ, ಹೋಗಬಾರ್ದ ಡೆಲ್ಲಿಗೆ? ಡೆಲ್ಲಿಗೆ ಹೋಗ್ತಾನೆ ಇರ್ತಾರೆ ಶಾಸಕರು ಹೋಗಿದ್ದಾರೆ. ನಿನ್ನೆ ನಾನು ಯಾರೋ ಪಕ್ಕದಲ್ಲೇ ಕೇಳಿದ, ನಮ್ಮ ಮುರಳಿ ನೋಡ್ತಾ ಇದ್ದೆ, ಶಿವಾನಂದ ಪಾಟೀಲ್ ಅವರು ಡೆಲ್ಲಿಯಲ್ಲಿದ್ದಾರೆ. ಅವನೇನ ಅವ್ರೇನಂದ್ರು, ಶಿವಾನಂದ ಪಾಟೀಲ್ ಅವ್ರು ಏನಂದ್ರು, ನಾನು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದ ಮಂತ್ರಿಗಳನ್ನ ಮೀಟ್ ಮಾಡಕ್ಕೆ ಬಂದಿದ್ದೆ, ಅವ್ರಿಗೊಂದು ಕಾಗದ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಬಂದಿದ್ದೀನಿ ಅಂತ ಅವ್ರು ಹೇಳಿದ್ರು.
ಸರ್? ಈಗ ಒಕ್ಕಲಿಗ ಸಮುದಾಯಕ್ಕೆ ಸೇರಿರುವಂತ ಶಾಸಕರೇ ಡೆಲ್ಲಿಗೆ ಹೋಗಿರುವಂತದ್ದು ಸರ್.
ಹನ್ನೆರಡು ಜನ ಹೋಗಿದ್ದಾರೆ
ಅಲ್ಲಿ
ಇಲ್ಲ, ಅದು ಯಾರ್ಯಾರು ಹೋಗಿದ್ದಾರೆ ನಮ್ಗೆ ಗೊತ್ತಿಲ್ಲಪ್ಪ, ದಯವಿಟ್ಟು ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಅವರು ಇವರು ಮಾಗಡಿ ಎಮ್ ಎಲ್ ಏನ್ ಹೇಳ್ತಾರೆ ಸರ್, ಒಕ್ಕಲಿಗರಿಗೆ ಈ ಸಲ ಕೊಡಬೇಕು, ಇಲ್ಲ ಅಂದ್ರೆ ನಮಗೆ ನೆಕ್ಸ್ಟ್ ಎಲೆಕ್ಷನ್ ಕಡ ಕಷ್ಟ ಆಗುತ್ತೆ, ಈ ಬಾರಿ ಕಾಂಗ್ರೆಸ್ ಕೈ ಹಿಡಿದಿದ್ದಾರೆ ಅಂತ ಅವ್ರು.
ಇಲ್ಲ, ಹಂಗೆ ಕೇಳ್ಕೊಂಡು ಹೋಗ ಹಂಗೆ ಹಂಗೆ ಕೇಳ್ಕೊಂಡು ಹೋಗೋದು ಜಾತಿ ಆಧಾರದ ಮೇಲೆ ಕೇಳೋದನ್ನ ನಾವು ಒಪ್ಪೋದಿಲ್ಲ. ಜಾತಿ ಆಧಾರದ ಮೇಲೆ ಯಾವತ್ತೂ ಕೇಳಬಾರ್ದು. ಇದು ಪ್ರಪಂಚ ಪ್ರಜಾ ಪ್ರಜಾಪ್ರಭುತ್ವದಲ್ಲಿ ಇದು ಕರ್ನಾಟಕದಲ್ಲಿ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ ಇಲ್ಲಿ. ಹಂಗಂದ್ರೆ ಎಲ್ಲ ಜಾತಿ ಜನಾಂಗದವರು ಇದ್ದಾರೆ, ಬೇರೆ ಬೇರೆ ಜಾತಿಯಲ್ಲಿ ಇವ್ರಿಗಿಂತ ಸೀನಿಯರ್ಸು ಇದ್ದಾರೆ. ಹಂಗೆ ಕೇಳೋಕೆ ಹೋದ್ರೆ ಜಾತಿವಾರು ಲೆಕ್ಕ ಮಾಡ್ಕೊಳ್ಳೋಕೆ ಹೋದ್ರೆ ಇದು ತುಂಬ ದೊಡ್ಡದಾಗಿ ಹೋಗುತ್ತೆ. ಇದು ಜಾತಿವಾರು ಲೆಕ್ಕ ಕೇಳೋದು ತಪ್ಪು ಅನಿಸುತ್ತೆ. ಹೈಕಮಾಂಡ್ ತೀರ್ಮಾನ ಮಾಡ್ದಂಗೆ ನಾವೆಲ್ಲರೂ ಕೇಳ್ಕೊಂಡು ಹೋಗೋದು ತುಂಬ ಉತ್ತಮ ಅಂತ ನನ್ನ ಅಭಿಪ್ರಾಯ.
ಇಲ್ಲ, ಅವ್ರಿಗೆ ಕೊಟ್ಟಿಲ್ಲ ಅಂದ್ರೆ ಒಕ್ಕಲಿಗರು ಈ ಸಲ ನಮ್ಗೆ ಓಟ್ ಹಾಕಲ್ಲ ಅಂತ ಆ ತರ ಹೇಳಿದ್ದಾರೆ ಸರ್.
ಇಲ್ಲ, ಅದು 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 ಚುನಾವಣೆ ಬಂದಾಗ ಗೊತ್ತಾಗುತ್ತೆ. ಇವಾಗ ಅವರು ಹೇಳಿರೋ ತಾವು ನೋಡು ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಶ್ರಮಕ್ಕೆ ಫಲ ಸಿಗಬೇಕು ಅಂತ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ.
ಖಂಡಿತವಾಗ್ಲೂ ಯಾರು ಕ್ಷಮ ಪಡ್ತಾರೋ ಆ ಕ್ಷಮಕ್ಕೆ ಫಲ ಸಿಕ್ಕೇ ಸಿಕ್ಕುತ್ತೆ, ಸಿಕ್ಕದೇ ಇರೋದಿಲ್ಲ.
ಸರ್. ಈಗ ಇದೇ ಡೆವಲಪ್ಮೆಂಟ್ ಕಾರಣಕ್ಕಾಗಿ
ಈ ಡೆವಲಪ್ಮೆಂಟ್ ಬಗ್ಗೆ ಅಲ್ಲ, ಬೇರೆ ಯಾವುದೋ ವಿಚಾರಕ್ಕೋಸ್ಕರ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಇವಾಗ ಬಂದ್ಬಿಟ್ಟಿದ್ದಾರೆ, ಇನ್ನೇನು ಒಂದು ಎರಡು ನಿಮಿಷ ಇರ್ತಾರೆ.
ಸರ್ ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.